Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸೂಪರ್ ಬೆಂಕಿ ಸಖತ್ತಿದೆ ಎಲ್ಲ ಪ್ರತಿ ಇದೇ ಫಿಲಮ್ ಇಷ್ಟ ಆಯ್ತು ಸರ್, ಸಖತ್ತಿದೆ.
ಏನ್ ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಹಾ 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 ಎಲ್ಲಿಂದ ಬಂದಿದ್ದು?
ನಾವು ಚಾಮರಾಜನಗರದಿಂದ ಬಂದಿರೋದು.
ಹಾ ಹಾ
ಸೂಪರ್ ಆಗಿದೆ ಬೆಂಕಿ ಮೂವಿ ಮಾತ್ರ. ಇಂಥ ಆಕ್ಟಿಂಗು ನಮ್ಮ ಬಾಸು ಸಖತ್ ಕ್ರೇಜ್.
ಹ್ಮ್ ಏನ್ ಏನ್ ಸಂದೇಶ ಸರ್ ಸಿನಿಮಾದಲ್ಲಿ?
ಹಾಗೆ ರಾಜಕೀಯ ಮತ್ತೆ ಇದು ಸಂದೇಶ ಒಳ್ಳೆ ಚೆನ್ನಾಗಿದೆ.
ಹಾ ಹಾ ಹಾ
ಸೂಪರ್ ಫಿಲಮ್ ಸರ್, ಬೆಂಕಿ ಸೂಪರ್. Okay sir.
Darshan acting ಎಲ್ಲ ಹೆಂಗಿದೆ?
ಹಾ, ದರ್ಶನ್ ನಮ್ಮ ಬಾಸ್ತು ಆಕ್ಟಿಂಗ್ ಬೆಂಕಿ.
ಹಾ ಹಾ ಯಾರ್ ಯಾರ್ ಮೇನ್ ಏನ್ ಯಾರ್ ಮೇನ್ ರೋಲ್ ಇದೆ?
ಎಷ್ಟ ಎಷ್ಟ ಆರ್ಡರ್ ಸಖತ್ ಸರ್ ಹೋಟೆಲ್.
ಬ್ರೋ, ಸಿನಿಮಾ ಸೂಪರ್ ಆಗಿದೆ. ನನ್ನ ಟ್ರೈಲರ್ ನೋಡಿದ್ಮೇಲೆ ದರ್ಶನ್ ಅವ್ರ ನೆಗೆಟಿವ್ ಸ್ಟೈಲ್ ತುಂಬಾ ಸಖತ್ತಾಗಿ ಆಕ್ಟ್ ಮಾಡ್ತಾರೆ. ನಾನೊಂದು ಅಪ್ಪು ಯಶ್ ಫ್ಯಾನ್ ಆಗಿ ಸಿನಿಮಾಗೆ ಬಂದೆ, ಒಂದು ಕನ್ನಡ ಅಭಿಮಾನಿಯಾಗಿ. ಸಿನಿಮಾ ಅಂತೂ ಸೂಪರ್ ಆಗಿದೆ. ದರ್ಶನ್ ಅವರು ಎರಡು ವರ್ಷ ಆದ್ಮೇಲೆ ಸ್ಕ್ರೀನ್ ಮೇಲೆ ಬಂದಿರೋದು. ಆ, ನೋಡಿ, ಸಿನಿಮಾ ಸ್ಟೋರಿ ಲೈನ್ ಅಂತೂ ತುಂಬಾ ಸಖತ್ತಾಗಿದೆ. ದರ್ಶನ್ ಅವ್ರ ಆಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಬ್ರೋ. ಇನ್ನೊಂದೇನಂದ್ರೆ ಕರ್ನಾಟಕ ಜನ ಪ್ರೀತಿ ಕೊಟ್ರೆ ಹೆಂಗಿರುತ್ತೆ ಅನ್ನೋದು ಇದು ಉದಾಹರಣೆ ಅನ್ಕೊಳ್ಳಿ. ಅಂದ್ರೆ ದರ್ಶನ್ ಅವ್ರನ್ನ ಎಷ್ಟು ಪ್ರೀತಿಸ್ತಾರೆ, ಅವ್ರು ಇಲ್ಲ ಅಂದ್ರೂ ಸಹ ಥಿಯೇಟರ್ಗೆ ಜನ ಇಷ್ಟು ಬಂದಿರೋದು ನೋಡ್ರೆ ಖುಷಿ ಆಗುತ್ತೆ. ಒಬ್ಬ kannada ನಟನ್ಗೆ ಜನ ಇಷ್ಟು ಪ್ರೀತಿಸ್ತಾರೆ ಅಂದ್ರೆ ಅದು ಸಾರ್ಥಕ ಅನ್ಕೊಳ್ಳಿ. ಇನ್ನು
ಮೇನ್ ಮೇನ್ ಇಂಟೆನ್ಷನ್ ಏನಿದೆ ಸಿನಿಮಾದಲ್ಲಿ?
ಆ, ನೆ- ಒಂದು ಪೊಲಿಟಿಕಲ್ ಡ್ರಾಮಾ ಸಿನಿಮಾ. ಇನ್ನೊಂದೇನಂದ್ರೆ ಇವಾಗಿನ ನಡೀತಾ ಇರೋ ಏನೇನು ಘಟನೆಗಳಿದೆಯೋ ಅದು ತಗೊಂಡು ಆ, ಏನೇನು ನಡೆದಿದೆಯೋ ಅದನ್ನ ಡೈರೆಕ್ಟರ್ ತುಂಬಾ ಚೆನ್ನಾಗಿ ತೋರಿಸಿದ್ರೆ. ದರ್ಶನ್ ಅವರಂತೂ ಸೂಪರ್ ಆಕ್ಟಿಂಗ್ ಮಾಡಿದ್ರೆ.
ಅಲ್ಲ, ದರ್ಶನ್ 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 ಅವ್ರ ಎಂಟ್ರಿ ಯಾವ ಒಂದು ಹ್ಯಾಂಗಲ್ ಸ್ಟಾರ್ಟ್ ಆಗುತ್ತೆ ನಿಮ್ಗೆ?
ಒಂದು ಪಾಸಿಟಿವ್ ನೆಗೆಟಿವ್ ಎರಡು ಶೇಡ್. ಅವ್ರ ಸಾಂಗ್ ಇದ್ರೆ ನೆಮ್ಮದಿಯಾಗಿರ್ಬೇಕು, ಸಾಂಗೇ ಇದ್ರೆ ನೆಮ್ಮದಿಯಾಗಿರ್ಬೇಕಂತ ಸ್ಟಾರ್ಟ್ ಆಗುತ್ತೆ. ಒಂದೊಂದು ಶಾರ್ಟ್ಸು ಸೂಪರ್ ಆಗಿದೆ ಸರ್. ಏನಕ್ಕಂದ್ರೆ ನಾವೇ ಫುಲ್ ಸ್ಟೋರಿ ಹೇಳ್ಬಿಟ್ರೆ ಜನ ನೋಡೋರಿಗೆ ಇದಾಗುತ್ತೆ. ಇನ್ನೊಂದೇಂದ್ರೆ ಮಾಸ್ ಧಮಾಕ್ ಅನ್ಕೊಳ್ಳಿ. ಬಂದು ನೀವು ಜನ ನೋಡೋರಿಗೆ ಈ ಈ ಸಿನಿಮಾ ಚೆನ್ನಾಗಿಲ್ಲ ಅಂತ ಅವ್ರಿಗೆ ಅನ್ಸಲ್ಲ, ಇದು ಚೆನ್ನಾಗಿದೆಯಪ್ಪ ಅಂದ್ರೆ ಒಂದೊಂದು. ಇನ್ನೊಂದೇನಂದ್ರೆ ದರ್ಶನ್ ಅಭಿಮಾನಿಗಳು, ಕನ್ನಡ ಅಭಿಮಾನಿಗಳು ಅವ್ರನ್ನ ತೆರೆ ಮೇಲೆ ನೋಡೋಕ್ಕೋಸ್ಕರ ಅವರು ಬಂದೇ ಬರ್ತಾರೆ ಸರ್.
ಲಾಸ್ಟ್ ಸಂದೇಶ ಏನಿದೆ?
ಲಾಸ್ಟ್ ಸಂದೇಶ ಅಂದ್ರೆ ಪೊಲಿಟಿಕಲ್ ಅಂದ್ರೆ ಅಟ್ರ ಏನೋ ಟೈಟಲ್ ಏನ್ the devil ಇಟ್ಟಿದ್ರು ಅದಕ್ಕೆ ಇದು ಮಾಡಿದ್ರು ಅಂತ ಅನ್ಸ್ತು. ಬಟ್ ಸ್ಟೋರಿಗೆ ಎಲ್ಲೋ ಫಸ್ಟು ಕೃಷ್ಣನು ಪಾಸಿಟಿವ್ ಕ್ಯಾರೆಕ್ಟರ್ನೇ ತೋರಿಸ್ಬೇಕಾಗಿತ್ತು ಎಂಡಲ್ಲಿ, ನೆಗೆಟಿವ್ ಕ್ಯಾರೆಕ್ಟರ್ನ ಎತ್ತು ತೋರಿಸಿದ್ರು ಅನ್ನೋದು ಸ್ವಲ್ಪ ಬೇಜಾರಾಯ್ತು ಅಷ್ಟೇ. ಇನ್ನೊಂದೇಂದ್ರೆ ಸಿನಿಮಾ ಓವರ್ ಆಲ್ ಸಿನಿಮಾ ಚೆನ್ನಾಗಿದೆ.
ಹೀರೋಯಿನ್ ಕೆಲವೊಂದಷ್ಟು ಬಿಗ್ ಬಾಸ್ ಸ್ಪರ್ಧಿ ಕೂಡ ಒಬ್ರು ಕೆಲವರು ಇದ್ದಾರೆ ಅಂತ ಬರ್ತಾ ಇದೆ, ಅವ್ರದೆಲ್ಲ ಪಾತ್ರಗಳೆಲ್ಲ ಹೇಗೆ?
ಹ್ಮ್ ನಮ್ ಗಿಲ್ಲಿ ನಟ ಆಗಿರ್ಬೋದು, ಅವ್ರು ಬಂದ್ರೆ ನಗ್ತಾ ಇದ್ರು ಜನ. ಆಮೇಲಿಂದ ಇನ್ನೊಬ್ರು ಹುಲಿ ಅವ್ರದ್ದು ಇಲ್ಲ, ಅವ್ರು ಎಷ್ಟೇ ಕಾಮಿಡಿ ಮಾಡೋ ಲಾಸ್ಟ್ ಅವ್ರದ್ದು ಒಂದು ಸ್ವಲ್ಪ ಎಮೋಷನಲ್ ಆಗಿ ಇದಾಗುತ್ತೆ. ಹೀರೋಯಿನ್ ಪಾಪ ತುಂಬಾ ಕ್ಯೂಟ್ ಆಗಿ. ಆ, ಇನ್ನೊಂದೇಂದ್ರೆ ಆ ಎಲ್ ಈ ಸಿನಿಮಾ ನೋಡಿದವ್ರಿಗೆ ಹೀರೋಯಿನ್ ಯಾರಂತ ಗೊತ್ತಿರಲ್ಲ, ಬಟ್ ಹೀರೋ ಸಿನಿಮಾ ನೋಡಿದ್ಮೇಲೆ ಅವ್ರಿಗೆ ಫ್ಯಾನ್ಸ್ ಆದ್ರೂ ಆಗ್ಬಿಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸಾಂಗ್ಸ್ ಮತ್ತೆ ಬಿ ಜಿ ಎಂ ಗಳೆಲ್ಲ ಹೇಗಿದೆ?
B G M, Devil title B G M ತುಂಬಾ ಸಖತ್ತಾಗಿದೆ. ಇನ್ನೊಂದೇನಂದ್ರೆ ಇದ್ರೆ ನೆಮ್ಮದಿಯಾಗಿರ್ಬೇಕು ಸಾಂಗು, ಸಾಂಗೇ ಸೂಪರ್ ಡೂಪರ್ ಇಟ್ಟು. ಇನ್ನೊಂದು ರೊಮ್ಯಾಂಟಿಕ್ ಸಾಂಗ್ ಇದೆ, ಅದು ತುಂಬಾ ಚೆನ್ನಾಗಿದೆ, ಒಂದು ಡ್ಯುಯೆಟ್ ಸಾಂಗು.
ಆ ಹೀರೋಯಿನ್ ಪಾತ್ರಗಳೆಲ್ಲ ತುಂಬಾ ಚೆನ್ನಾಗಿದೆ.
ಆ ಚ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹೀರೋಯಿನ್, ಅವ್ರ ಅದರಲ್ಲಂತೂ ಡೌಟ್ ಇಲ್ಲ. ಅವ್ರದ್ದು ಫಸ್ಟ್ ಫಿಲಮ್ ಅಂತಾನೆ ಅನ್ಸಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ನಿಮ್ಮ.